ಕೋಲಾರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕಾನೂನು ಸೇವಾ ಪ್ರಾಧಿಕಾರ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ವಿಶ್ವ ಏಡ್ಸ್ ದಿನಾಚರಣೆ ಪ್ರಯುಕ್ತ ಜಾಗೃತಿ ಜಾಥಾ ನಡೆಸಲಾಯಿತು. ಕೋಲಾರದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಹಿರಿಯ ಸಿವಿಲ್ ನ್ಯಾಯಾಧೀಶ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ನಟೇಶ್ ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾ ಏಡ್ಸ್ ನಿಯಂತ್ರಣಾಧಿಕಾರಿ ಡಾಕ್ಟರ್ ಪ್ರಸನ್ನಕುಮಾರ್, ಪ್ರಾಧ್ಯಾಪಕಿ ಡಾಕ್ಟರ್ ವಾಣಿ ಮತ್ತಿತರರು ಉಪಸ್ಥಿತರಿದ್ದರು. ಜಾಥಾ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿತು. ಬಳಿಕ ನ್ಯಾಯಾಧೀಶ ನಟೇಶ್, ಜನರಲ್ಲಿ ಏಡ್ಸ್ ಬಗ್ಗೆ ಇರುವ ತಪ್ಪು ಕಲ್ಪನೆಯನ್ನು ಹೋಗಲಾಡಿಸಬೇಕು, ಸಾರ್ವಜನಿಕರು ಯಾವುದೇ ಆತಂಕಕ್ಕೆ ಒಳಗಾಗದೆ ಜಾಗೃತಿ ಪಡೆಯುವುದು ಮುಖ್ಯ ಎಂದರು.
ತಾವು ಅದನ್ನ ಗಮನಿಸಿದಾಗ ಆ HIV ಸೋಂಕು ರೋಗಿ ಏನಿರ್ತಾರೆ ಅವರನ್ನ ಮುಟ್ಟಿದ ತಕ್ಷಣ ಇದು ನಮಗೆ HIV ಬರುತ್ತೆ ಅನ್ನೋ ತಪ್ಪು ಕಲ್ಪನೆ ಬಹುಶಃ ಇನ್ನೂ ನಾಗರಿಕರಲ್ಲಿ ಸಮಾಜದಲ್ಲಿ ಇರಬಹುದು. ಅದು ಈ ಇಂಥ ಒಂದು ಅರಿವು ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಅದನ್ನ ನಾವು ಹೋಗಲಾಡಿಸಬಹುದು.
ಡಾಕ್ಟರ್ ಪ್ರಸನ್ನಕುಮಾರ್, ಸಾರ್ವಜನಿಕರಲ್ಲಿ ಏಡ್ಸ್ ನಿಯಂತ್ರಣದ ಬಗ್ಗೆ ಹೆಚ್ಚು ಜಾಗೃತಿ ಮೂಡಿಸಲಾಗುತ್ತಿದೆ, ಕಾಯಿಲೆಗೆ ತುತ್ತಾದವರಿಗೆ ಎಆರ್ಟಿ ಕೇಂದ್ರದಲ್ಲಿ ಸೂಕ್ತ ಚಿಕಿತ್ಸೆ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದನ್ನ ಆಚರಿಸುವ ಒಂದು ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಸಾರ್ವಜನಿಕರಲ್ಲಿ HIV AIDS ಬಗ್ಗೆ ಅರಿವನ್ನ ಉಂಟು ಮಾಡುವಂಥದ್ದು ಮತ್ತು ಇದು ಹೇಗೆ ಕಾಯಿಲೆ ಹರಡುತ್ತೆ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಮಾಹಿತಿಯನ್ನ ಕೊಡುವಂಥದ್ದು, ಮತ್ತೆ ಈ ಕಾಯಿಲೆಗೆ ತುತ್ತಾದವರನ್ನ ನಾವು ಟ್ರೀಟ್ಮೆಂಟ್ಗೆ ART ಸೆಂಟರ್ಗೆ ನಾವು ತಲುಪಿಸುವಂಥದ್ದು ಒಂದು ಇದನ್ನ ಮಾಡ್ತಾ ಇದ್ದೀವಿ. ಮತ್ತೆ ಇದರಲ್ಲಿ ಯಾವುದೇ ರೀತಿಯ ಒಂದು ಕಳಂಕ ತಾರತಮ್ಯವನ್ನ ನಿವಾರಿಸಲಿಕ್ಕೆ ಅಂತ ನಾವು ಇದನ್ನ ಮಾಡ್ತೀವಿ.
ಡಾಕ್ಟರ್ ವಾಣಿ, ಜಾಥಾದಲ್ಲಿ ಸುಮಾರು 15 ಪ್ಯಾರಾಮೆಡಿಕಲ್ ಮತ್ತು ನರ್ಸಿಂಗ್ ಕಾಲೇಜು ವಿದ್ಯಾರ್ಥಿಗಳು ಭಾಗವಹಿಸಿದ್ದು ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಶ್ರೀ ದೇವರಾಜ 15 ಕಾಲೇಜುಗಳು ನರ್ಸಿಂಗ್ ಪ್ಯಾರಾಮೆಡಿಕಲ್ ಕೋರ್ಸಸ್ಗಳು ಇಲ್ಲಿ ಹಾಜರಾಗಿರುತ್ತಾರೆ. ಇದು ನಾವು ಏನಂದ್ರೆ ಇವತ್ತು ಏಡ್ಸ್ ಅನ್ನು ಹೇಗೆ ತಡೆಗಟ್ಟಬಹುದು ಎನ್ನುವ ಬಗ್ಗೆ ನಾವು ಮಾಹಿತಿಯನ್ನು ರ್ಯಾಲಿ ಮುಖಾಂತರ ಕೊಡಲು ಇಚ್ಛಿಸುತ್ತೇವೆ.
And this
ವಿದ್ಯಾರ್ಥಿನಿ ಸರೀನಾ ತಾಜ್ HIV ಸೋಂಕು ಹರಡುವಿಕೆಯನ್ನು ತಡೆಗಟ್ಟಲು ಜಾಥಾ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
create awareness to prevent the AIDS and free of from we are creating a future free of AIDS.